ನಮಸ್ಕಾರ, ವಂದೇ ಮಾತರಂ, ಜೈ ಹಿಂದ್, ಜೈ ಕರ್ನಾಟಕ. ಪ್ರೀತಿಯ ಬಳ್ಳಾರಿ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VTV Ballari. ನಾನು ನಿಮ್ಮ ಮನೆ ಹುಡುಗ ಅರ್ನಾಲ್ಡ್ ವಿಜಯ್. ಎಲ್ಲಪ್ಪ ಇದ್ದೀನಿ ಅಂತೀರಾ? ನಾನು ಆಲ್ರೆಡಿ ಬ್ಯಾಕ್ಗ್ರೌಂಡ್ ನೋಡಿದಾಗಲೇ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ. ಇಲ್ಲಿ ತಾಯಿ ದುರ್ಗಮ್ಮನ ಆಶೀರ್ವಾದದಿಂದ ದುರ್ಗಮ್ಮನ ಗುಡಿಲಿದ್ದೀನಿ. ಇವತ್ತು ಬೆಳಬೆಳಗ್ಗೆ ಮುಂಜಾನೆ ಅಕ್ಟೋಬರ್ 25 ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಬಳ್ಳಾರಿಯ ಸಿಂಹ ನಾರಾ ಭರತ್ ರೆಡ್ಡಿ ಅವರ ಹುಟ್ಟುಹಬ್ಬ ಆಗಿದೆ. ಈ ಹುಟ್ಟುಹಬ್ಬದ ಪ್ರಯುಕ್ತ ಬೆಳಗ್ಗೆನೆ ಎಲ್ಲ ಜನಸೇವೆಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವರ ಬಳಗ ಬಂದಿದೆ, ಬನ್ನಿ ಅವ್ರ ಬಳಗದ ಜೊತೆ ಮಾತಾಡಿಸ್ತೀನಿ. ಆಲ್ರೆಡಿ ಅನ್ನದಾನನ ಕೂಡ ಶುರು ಮಾಡ್ಕೊಂಡಿದ್ದಾರೆ. ಇವತ್ತಿನ ಕಾರ್ಯಕ್ರಮಗಳು, ಕ್ರಿಯೆಗಳು ಹೇಗೆಲ್ಲ ಇರ್ತವೆ, ಅವ್ರು ಯಾವುದೆಲ್ಲ ಫಂಕ್ಷನ್ ನಡೆಸ್ಕೊಡ್ತಾರೆ, ಇನ್ನು ಎಲ್ಲೆಲ್ಲಿ ನಡೆಯುತ್ತೆ, ಇಲ್ಲಿ ಎಷ್ಟೊತ್ತಿಗೆ ಅವ್ರು ಆಗಮನಿಸ್ತಾರೆ, ಬನ್ನಿ ಅವ್ರುಗಳನ್ನ ಕೇಳಿ ತಿಳ್ಕೊಳ್ಳುವ. ಬನ್ನಿ ಸರ್. ನಮಸ್ಕಾರ ಸರ್. ಯಾರು ಮಾತಾಡ್ತೀರಾ? ಹಾಂ ಬನ್ನಿ ಸರ್, ನೀವೇ ಬೆಸ್ಟು ಸರ್. ನಮಸ್ಕಾರ ಸರ್. ಸರ್, ಇವತ್ತು ಬೆಳಗ್ಗೆ ನನ್ನ ಬಂದ್ಬಿಟ್ಟು ಅನ್ನದಾನ ಸರ್ವಿಸ್ ಎಲ್ಲ ಮಾಡಿದ್ದೀರಾ.
ಹೌದು.
ಇವತ್ತು ನಾರಾ ಭರತ್ ರೆಡ್ಡಿ ಸರ್ ಅವರ ಹುಟ್ಟುಹಬ್ಬ ಆಗಿದೆ. ಎಲ್ಲರ ಮುಖದಲ್ಲಿ ಮಂದಹಾಸ, ಖುಷಿ ಮೂಡಿದೆ. ಸೊ ಇವತ್ತಿನ ಪ್ರೋಗ್ರಾಮ್ ಹೇಗೆ ನಡೀತು ಸರ್?
ಈಗಾಗಲೇ ಅಲ್ಲಿ ಗುರು ಫಂಕ್ಷನ್ ಹಾಲ್ ಹತ್ರ ಸುಮಾರು ಒಂದು ಸಾವಿರಾರು ಬೈಕ್ ಮುಖಾಂತರ ಈಗ ರಿಸೀವ್ ಮಾಡ್ಕೊಂಡಿದ್ದಾರೆ. ಮಾನ್ಯ ಯುವ ನಾಯಕರು, ಸುವರ್ಣ ಬಳ್ಳಾರಿಯ ಕನಸುಗಾರರಾದಂಥ ನಾರಾ ಭರತ್ ರೆಡ್ಡಿ ಅವರ ಒಂದು ಹುಟ್ಟುಹಬ್ಬವನ್ನು ಭಾರಿ ವಿಜೃಂಭಣೆಯಿಂದ ಇವತ್ತು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಸುಮಾರು 30 ವಾರ್ಡ್ಗಳಲ್ಲಿ ಕೂಡ ತಮ್ಮದೇ ಆದಂಥ ವಿವಿಧ ರೀತಿಯ ಆಯಾ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ಬೋದು, ತಮ್ಮದೇ ಆದ ಅಭಿಮಾನ ಬಳಗ ಭಾರಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಆಚರಣೆ ಮಾಡೋದಕ್ಕೆ ಮಾಡಿದ್ದಾರೆ. ಇದು ಒಂದು ರೀತಿ ಹಬ್ಬದ ವಾತಾವರಣ ಅಂತಂತಾನೆ ಹೇಳ್ಬೋದು. ಬೇರೆ ಕಡೆ ನಾವು ನೋಡ್ತಾ ಇರ್ತೀವಿ, ಯಾವುದಾದ್ರೂ ಒಂದು ಊರಲ್ಲಿ ಒಂದು ಯಾವುದೋ ಒಂದು ದೇವಿ ಜಾತ್ರೆ ಯಾವ ರೀತಿ ಮಾಡ್ತಾರೋ, ನಮ್ಮ ತಾದಿ ದೇವತೆ ದುರ್ಗಮ್ಮ ತಾಯಿ ಅವರ ಒಂದು ಹೆಸರಲ್ಲೇ ಅವತ್ತು ನಮ್ಮ ಮಾನ್ಯ ಶಾಸಕರು ಪ್ರಮಾಣ ವಚನ ಮಾಡಿದಂಥ ಒಂದು ಇತಿಹಾಸ ಇದೆ. ಅದಕ್ಕಾಗಿ ಮೊದಲನೇದಾಗಿ ಫಸ್ಟು ಅಭಿವೃದ್ಧಿ ಮಾಡಿದ್ದೇ ನಮ್ಮ ಆದಿದೇವತೆ ದುರ್ಗಮ್ಮ ತಾಯಿ ಒಂದು ಅದನ್ನ ಒಂದು ಅನುಷ್ಠಾನಕ್ಕೆ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಗೆ ಅಂಡರ್ ಪಾಸ್ ಹೀಗೆ ವಿವಿಧ ರೀತಿಯ ಈಗಾಗಲೇ ನೀವೆಲ್ಲ ನೋಡಿದಿರಿ. ಬೇರೆ ಬೇರೆ ಎಲ್ಲ ಸರ್ಕಲ್ಗಳಾಗಿರ್ಬೋದು, ರಸ್ತೆ ಆಗಿರ್ಬೋದು, ನಮ್ಮ ಬಳ್ಳಾರಿ ಮಹಾನಗರ ಪಾಲಿಕೆ ಏನೆಲ್ಲ ಬೇಕು ಅಂತ ಅನ್ನೋದನ್ನ ಅವರು ಒಂದು ಕನಸು ಕಟ್ಕೊಂಡಿದ್ದಾರೆ. ಸುವರ್ಣ ಬಳ್ಳಾರಿಯ ಒಂದು ಕನಸು. ಅದೇ ರೀತಿ ಇವತ್ತು ಕೂಡ ನಮ್ಮ ಇತಿಹಾಸದಲ್ಲಿ ಕೂಡ ನಾವು ಇಷ್ಟು 30 ವರ್ಷ ಬಳ್ಳಾರಿಯಲ್ಲಿ ಇದ್ರು ಕೂಡ ಈ ಈ ಮಟ್ಟದಲ್ಲಿ ಆಚರಣೆ ಮಾಡ್ಕೊಂಡಿದ್ದೆ ಇರಲಿಲ್ಲ.
ಇಷ್ಟು ವಿಜೃಂಭಣೆಯಾಗಿ ಆಚರಣೆ ನಡೆಯುತ್ತಿಲ್ಲ.
ಆದರೆ ನಮ್ಗೆ ಖುಷಿ ಆಗ್ತೈತೆ. ಯಾಕಂದರೆ ಕೇವಲ 2-2.5 ವರ್ಷದಲ್ಲೇ ಈ ಮಟ್ಟದಲ್ಲಿ ಅಭಿವೃದ್ಧಿ ಮಾಡ್ತಾ ಇದಾರೆ ಅಂತ ಅನ್ನೋದು ಎಲ್ಲರಿಗೆ ಮನದಟ್ಟಾಗಿದೆ. ಹಾಗಾಗಿ ಎಲ್ಲರೂ ಕೂಡ ಅವರವರ ಮನಸ್ಫೂರ್ತಿಯಿಂದ ಇವತ್ತು ಯಾರು ಇದು ಮಾಡ್ಕೊಳ್ಳೋದ್ರೆ ಸ್ವ ಇಚ್ಛೆಯಿಂದನೇ ಎಲ್ಲರೂ ಇವತ್ತು ಆಚರಣೆ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ.
ಖಂಡಿತ. ಸೊ ನೀವು ನೋಡ್ತಾ ಇರ್ಬೋದು ಜನಗಳೇ, ಅವರ ಎಲ್ಲ ಬಳಗರು, ಅವರ ಫ್ಯಾನ್ಸ್, ಫಾಲೋವರ್ಸ್ ಪ್ಲಸ್ ಅವರ ಫ್ರೆಂಡ್ಸ್ ಎಲ್ಲರೂ ಇದ್ದಾರೆ. ಬನ್ನಿ, ಅವರು ಇನ್ನೊಬ್ಬರ ಹತ್ರ ಮಾತಾಡ್ಸುವ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಹೇಗೆ ನಡೀತಿದೆ ಇವತ್ತಿನ ಆಚರಣೆಗಳು?
ಇವತ್ತೇನು ಇಲ್ಲಿ ನೋಡ್ತಾ ಇದ್ದಾರೆ ನೀವೇ ಇವಾಗೆಲ್ಲ ಬಳ್ಳಾರಿ ತುಂಬ ನಗರ ಅಲ್ಲ, ಸೊ ಸಡಗರ ಸಂಭ್ರಮ. ಅವರವರೆಲ್ಲ ವಾರ್ಡ್ಗಳಲ್ಲಿ ಪಾಲಿಕೆ ಸದಸ್ಯರು, ಅವರ ಅಭಿಮಾನಿ ಬಳಗ ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ ಎಲ್ಲರೂ. ಸೊ ಒಳ್ಳೆಯ ಐಕಾನ್, ಆಮೇಲೆ ಮುಂದಿನ ದಿನಗಳಲ್ಲಿ ಒಂದು ಅಭಿವೃದ್ಧಿಯ ಐಕಾನ್ ಅಂತೇಳಿ ಅವ್ರಿಗೆ ಇದಾಗಿದೆ. ಸೊ ಮೊಟ್ಟ ಮೊದಲನೇದಾಗಿ ದೇವಸ್ಥಾನಕ್ಕೆ ದಂಪತಿ ಸಮೇತ ಬರ್ತಿದ್ದಾರೆ. ಅವರು ಪೂಜಾ ಇಲ್ಲಿ ಮುಗಿಸ್ಕೊಂಡ ಮೇಲೆ ವಿವಿಧ ಅವರ ಬಳಗದ ವಿವಿಧ ವಾರ್ಡ್ಗಳಲ್ಲಿ ಅವ್ರದ್ದಾದಂಥ ಕೆಲವು ಅನ್ನದಾನ, ಕೆಲವು ಸಾಂಸ್ಕೃತಿಕ ಕಾರ್ಯಕ್ರಮ, ಕೆಲವು ಹಂಗ ಬೇರೆ ಬೇರೆ ಅವರು ಏನು ಮಾಡ್ಯಾರ ಆ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಸೊ ಇವತ್ತು ನಿತ್ಯ ಪೂರ್ತಿ 24 ಗಂಟೆ ಅವರು ಎಲ್ಲರ ಜೊತೆಯಲ್ಲಿ ಇರ್ತಾರೆ. ಸೊ ಮುಂದಿನ ಭವಿಷ್ಯತ್ತು ಆ ಕನಕದುರ್ಗಮ್ಮ ದೇವರಿಗಿನ ಒಳ್ಳೆಯ ಇದು ಕೊಳ್ಳ ಅಂತ ಹೇಳ್ತಾ ಶುಭ ಹಾರೈಸ್ತೀವಿ ಹುಟ್ಟುಹಬ್ಬದ.
ಶುಭ ಹಾರೈಸ್ತೀರಾ? ಬನ್ನಿ ಸರ್.
ನಾರಾ ಭರತ್ ರೆಡ್ಡಿಯವರ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಬಳ್ಳಾರಿ ತುಂಬ ಒಂದು ಸಡಗರ ಸಂಭ್ರಮ ಇದೆ. ಅದೇ ರೀತಿಯಾಗಿ ಇವರು ಚಾನಾಳ್ ಶೇಖರ್ ಅವರ ನೇತೃತ್ವದಲ್ಲಿ ಸಾಯಂಕಾಲ ಸುಗಮ ಸಂಗೀತ ಕಾರ್ಯಕ್ರಮಗಳು, ಹಾಸ್ಯ ಸಂಜೆ ಕಾರ್ಯಕ್ರಮ, ಅಂದರೆ ಪ್ರತಿ ದಿವಸ ಇವತ್ತು ಬಳ್ಳಾರಿಯಲ್ಲಿ ಒಂದು ಹಬ್ಬವನ್ನಾಗಿ ಆಚರಿಸ್ಬೇಕಂತ ಹೇಳ್ಬಿಟ್ಟು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಅದರ ನಿಟ್ಟಿನಲ್ಲಿ ಇವು ಶೇಖರ್ ಅವರ ಒಂದು ನೇತೃತ್ವದಲ್ಲಿ ನಾವು ಇಲ್ಲಿ SD ಕಾಲೇಜಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಇಂಡಿಯನ್ ಐಡಲ್ ಕಾರ್ಯಕ್ರಮ ಭಾಗವಹಿಸ್ತಕ್ಕಂಥದ್ದಾಗಿರ್ಬೋದು, ಆಮೇಲೆ ನಮ್ಮ ಬಳ್ಳಾರಿಯ ಪ್ರತಿಭೆ ಕೃತಿಕ ರೆಡ್ಡಿ ಅವರಾಗಿರ್ಬೋದು, ಆಮೇಲೆ ಪ್ರಾಣೇಶ್ ಅವರು ಎಲ್ಲರೂ ಬಂದು ಸೇರಿ ಒಂದು ಹಾಸ್ಯ ಸಂಜೆಯನ್ನು ನಾವು ಹಮ್ಮಿಕೊಂಡಿದ್ವಿ. ಆ ಭರತ್ ರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯನ್ನು ಆಚರಿಸ್ಬೇಕಂತ ಹೇಳ್ಬಿಟ್ಟು ನಾವು ಅವತ್ತು ಈ ಸಾಯಂಕಾಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದಕ್ಕೆ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಸ್ಬೇಕಂತೇಳಿ, ನಮ್ಮ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸ್ಬೇಕಂತೇಳಿ ಎಲ್ಲರೂ ಕೇಳ್ಕೊತಾ ಇದ್ದೀನಿ.
ಖಂಡಿತ. ಸೊ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ನೋಡ್ತಾ ಇರಿ VTV Ballari, because ಇವತ್ತಿನ ಫುಲ್ ಅಪ್ಡೇಟ್ಸ್ ನಿಮ್ಗೆ ಇಲ್ಲಿ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಸಿಗ್ತಾ ಇರುತ್ತೆ. ನೋಡ್ತಾ ಇರಿ VTV Ballari.